ನಮಸ್ಕಾರ, ಅಮೋಘ್ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ಚಿಂತಾಮಣಿ ನಗರದ ವಾರ್ಡ್ ನಂಬರ್ 31ರ ತಿಮ್ಮಸಂದ್ರ ಗ್ರಾಮದಲ್ಲಿನ ವಕ್ಫ್ ಬೋರ್ಡ್ ಆಸ್ತಿ ಬಗ್ಗೆ ದಲಿತ ರೈತರು ಮತ್ತು ಜಾಮಿಯಾ ಮಸೀದಿ ಕಮಿಟಿ ಮಧ್ಯೆ ವಿವಾದ ಮುಗಿಲೆದ್ದಿದ್ದು, ಪೊಲೀಸರು ಮಧ್ಯಪ್ರವೇಶಿಸಿ ಪರಿಸ್ಥಿತಿಯನ್ನು ತಿಳಿಗೊಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಚಿಂತಾಮಣಿ ನಗರದ ವಾರ್ಡ್ ನಂಬರ್ 31ರ ತಿಮ್ಮಸಂದ್ರದಲ್ಲಿನ ಸರ್ವೆ ನಂಬರ್ 13/20ರಲ್ಲಿ ವಕ್ಫ್ ಆಸ್ತಿ ಬಗ್ಗೆ ನ್ಯಾಯಾಲಯದಲ್ಲಿ ವಾದ ವಿವಾದ ನಡೆದು ಕೊನೆಗೆ ಇದು ವಕ್ಫ್ ಆಸ್ತಿ ಅಂತ ನ್ಯಾಯಾಲಯ ತೀರ್ಪು ನೀಡಿರುವ ಕಾರಣ ಜಾಮಿಯಾ ಮಸೀದಿ ಕಮಿಟಿಯಿಂದ ಈ ಜಮೀನನ್ನ ಸರ್ವೆ ಮಾಡಿಸಿ ಹದ್ದುಬಸ್ತು ಮಾಡಿ ಜಮೀನಿನ ಸುತ್ತಲೂ ಮುಳ್ಳು ತಂತಿ ಬೇಲಿಯನ್ನ ಹಾಕಿರ್ತಾರೆ. ಈ ಜಮೀನಿನಲ್ಲಿ ಉಳುಮೆ ಮಾಡಿಕೊಂಡು ಜೀವನ ಮಾಡ್ತಿದ್ದೇವೆ. ವಕ್ಫ್ ಬೋರ್ಡ್ ಅವರು ನಮ್ಮ ಜಮೀನಿನಲ್ಲಿ ಅಕ್ರಮವಾಗಿ ಪ್ರವೇಶ ಮಾಡಿದ್ದು ನಮಗೆ ತೊಂದರೆ ನೀಡ್ತಿದ್ದಾರೆ ಅಂತ ತಿಮ್ಮಸಂದ್ರದ ಗ್ರಾಮದ ದಲಿತ ಕುಟುಂಬ ಆರೋಪಿಸಿದೆ.
ಅಂಬಾಯಿದುರ್ಗ ಹೋಬಳಿ, ತಿಮ್ಮಸಂದ್ರ, ಚಿಂತಾಮಣಿ ತಾಲೂಕು. ನಮಗೆ ಒಂದು 65ರಿಂದ ಪಾಣಿ. ಅದಕ್ಕೆ ಮುಂಚಿತವಾಗಿ ನಮ್ಮ ತಾತ ಮುತ್ತಾತ ಎಲ್ಲವನ್ನು ಇಲ್ಲಿ ಉಳುಮೆ ಮಾಡ್ತಾ ಇದ್ವಿ ನಾವು. ನಾವು ನಮ್ಮ ತಾತವ್ರು ಬಿಟ್ಕೊಟ್ಟಿದ್ದಕ್ಕೆ ನಾವು ಇಲ್ಲಿ ಬಂದು ನಾವು ಮೂರು ತಲೆಮಾರಿಂದ ನಾವೇ ಮಾಡ್ತಾ ಇದ್ದೀವಿ. ಅವಾಗ ಬಂದು AC DC ಎಲ್ಲನೂ ಇವಾಗ ಕೋರ್ಟಲ್ಲಿ ನಡೀತಾ ಇತ್ತು. ಅವಾಗ ಬಂದಿದ್ದೆ ಅವರು ದುಮ್ಮಕ್ಕೋರಿಯಾಗಿ ಬಂದು ಬೇಲಿ ಹಾಕ್ತರು. ಬೆಳೆಗಳು ಇಷ್ಟಿಷ್ಟು ಕೋಸ್ನಾರ್ ಇತ್ತು, ಡ್ರಿಪ್ಪು, ಅವರೆ ಗಿಡ ಎಲ್ಲ ಅಲ್ಲಿತ್ತು, ಎಲ್ಲ ಟೋಟಲ್ ಎಲ್ಲ ಇತ್ತು. ಬಂದಿದ ತಕ್ಷಣ ಅವ್ರು ಬಂದಿದ್ದೆ, "ನಾವು ಸರ್ವೆ ಮಾಡ್ಬೇಕಪ್ಪ, ಆಚೆ ನಡೀರಿ" ಅಂತ ಹೇಳಿದ್ದೆ. ಇವ್ರನ್ನ ವೆಂಕಟರೆಡ್ಡಿ ಅಂತ ಇವ್ರನ್ನ ಬಂದು ಕದ್ದಿಡ್ಕೊಂಡು ಆಚೆ ಕಳೆದ್ರು. ಅದಕ್ಕೆ ಏ ಪದಣ್ಣ ನಿಂಕ ಸಾಲ್ಗೆನೆ మీరు ಎಲ್ಲ ఏమి ಅಂತ ದೌರ್ಜನ್ಯ చేస్తున్నారు, మేము ಸರ್ವೆ చేసుకోవాలి ಪದಣ್ಣ ಅಂತ ಹೇಳಿದೆ. ಇದು ವಕ್ಫ್ ಪ್ರಾಪರ್ಟಿ ಇದು, ಏನು ಇದನ್ನ ನಮ್ದು ಇದು ಸೊತ್ತು, ವಕ್ಫ್ ಪ್ರಾಪರ್ಟಿ ಸೊತ್ತಿದು, ನೀವು ಇಲ್ಲಿ ಗಲಾಟೆ ಇಲ್ಲಿ ಉಳ್ಬಾರ್ದು, ಎಲ್ಲ ಹೋಗಿ ಅಂತ ಹೇಳಿದ್ದೆ. ನಮ್ಗೆ ಹೈಕೋರ್ಟ್ ಆರ್ಡರ್ ಆಗಿದೆ ಅಂತ ಹೇಳಿದ್ದೆ. ಅದು ನಮ್ಗೆ ಸುಮ್ಮನೆ ಎಲ್ಲರನ್ನು ದಾಖಲೆ ಎಲ್ಲ ಫೇಕ್ ದಾಖಲೆ ಎಲ್ಲ ತೋರಿಸ್ಬಿಟ್ಟು ನಮ್ಗೆ ಹೈಕೋರ್ಟ್ ಅಲ್ಲಿ ಆರ್ಡರ್ ಆಗಿದೆ ಅಂತ ಹೇಳಿದ್ದಾರೆ. ಅದು ನಮ್ಮ ಹತ್ರ ಇದೆ, ಅವ್ರು ಪ್ರೆಸ್ ಮೀಟ್ ಕೊಟ್ಟಿರೋದು ಅದು. ಆದ್ರಿಂದ ಅವರು ಏನಂತ ಹೇಳ್ತಾರೆ ಅಂತ ನಮ್ಮ ಹೈಕೋರ್ಟಲ್ಲಿ ಆರ್ಡರ್ ಏನೋ ಆಗಿದೆ ಅಂತ ಹೇಳಿದ್ದೆ. ನಾವು ಸುಮ್ಮನೆ ಇದ್ದೋದ್ವಿ. ಆಯ್ತು, ಸರ್ವೆ ಮಾಡಬೇಡಿ, ಇಲ್ಲಾಂದ್ರೆ ಬಿಟ್ಕೊಡ್ತೀವಿ ಅಂತ ಹೇಳಿದ್ರೆ, ಇಲ್ಲ ಆಗಲ್ಲ, ನಾವು ಸರ್ವೆ ಮಾಡ್ಲೇಬೇಕಂತ ಹೇಳಿದ್ದೆ. ಇಲ್ಲೇ ಎತ್ತಿದೆ ಆಚೆ ಕಳೆದ್ರು. ಹೋಗಿ ನಾವು ಸುಮ್ಮನೆ ಇದ್ದೋದ್ವಿ. ನಾವು ಊರವರೆಲ್ಲ ಸಪೋರ್ಟ್ ಇದೆ ನಮ್ಗೆ ಅಂತೇಳಿ ಅವರು ಕೊಟ್ರು ಏನೋ ಸ್ಟೇಟ್ಮೆಂಟ್. ಇವಾಗ ಊರವ್ರು ಅದೇ ಊರವರೇ, ನೀವು ಉಳ್ಳೋಗಿ, ನಿಮ್ಮ ಜಮೀನು ನೀವು ಉಳ್ಳೋಗಿ ಮಾಡ್ತಾ ಇದೀವಲ್ಲ, ಪೊಸಿಷನ್ ಅಲ್ಲಿ ನಾವೇ ಇದೀವಲ್ಲ,
ತೆಗೀತಿ ಅವಾಗ ಗೊತ್ತಾಗುತ್ತೆ. ಪೊಸಿಷನ್ ಬೆಳೆ ಇಡ್ತಾ ಇದೆಯಲ್ಲ, ಬೆಳೆ ಇಡ್ತಾ ಇದ್ದೇವೆ, ನಾವೇ ಇದ್ದೇವೆ, ನಮ್ಮದೇ ಅನ್ಕೊಂಡು ಇರೋದಷ್ಟೇ.
ಆದ್ರೆ ನಿಮ್ಗೆ ಗೊತ್ತಾಗಿದೆ ಈಗಲೇ.
ಅವ್ರು ಬಂದಾಗ್ಲೇ ಗೊತ್ತಾಗಿದ್ದು, ಅವಾಗ ನೋಡಿದ್ದು. ಆಮೇಲೆ ಹೈಕೋರ್ಟ್ಗೆ ಹೋಗಿದ್ದು ಕೂಡ.
ಹೈಕೋರ್ಟಲ್ಲಿ ಕೇಸ್ ನಡೀತಾ ಇದೆ.
ಪೆಂಡಿಂಗ್ ಎಲ್ಲ ಇದೆ, ಕೇಸು ನಡೀತಾನೆ ಇದೆ.
ಕೇಸ್ ನಡೀತಾ ಇದ್ರು ಹೈಕೋರ್ಟಲ್ಲಿ ಫೆನ್ಸಿಂಗ್ ಮಾಡಿದ್ದಾರೆ.
ಒಂದೇ ನಿಮಿಷ.
ಸರ್ವೆ ನಂಬರ್ 13 ಮತ್ತು 20 ಏನು ವಕ್ಫ್ ಬೋರ್ಡ್ಗೆ ಆಗಿದೆ ಅಂದ್ಬಿಟ್ಟು ಇವಾಗ ಏಕಾಏಕಿ ಬಂದು ದೌರ್ಜನ್ಯ ಮಾಡ್ತಾ ಇದ್ದಾರೋ, ಅದು ಕೋರ್ಟಲ್ಲಿ ಕೇಸ್ ಇರೋವರೆಗೆ ಅವ್ರು ಫೆನ್ಸಿಂಗ್ ಆಗಿದೆ. ಹಾಗಾಗಿ ಫೆನ್ಸಿಂಗ್ ಹಾಕಿ ಆದಾಗ ಸುಮಾರು 1,000ದಿಂದ 1,500 ಜನ ಬಂದು ದೌರ್ಜನ್ಯದಿಂದ ಫೆನ್ಸಿಂಗ್ ಹಾಕ್ಬಿಟ್ಟು ಹೋಗ್ತಾರೆ. ಮತ್ತೆ ಗೌರ್ಮೆಂಟ್ ಜಾಗಕ್ಕೆ ಸೇರಿರೋಂಥ ರಚಕಟ್ಟೆ, ಆ ರಚಕಟ್ಟೆಗೆ ಬೇಲಿ ಹಾಕಿದ್ದಾರೆ. ಇದು ಈ ವಕ್ಫ್ ಬೋರ್ಡ್ ಅನ್ನೋ ವಿಚಾರ ಏನ್ ಮಾಡ್ತಾ ಇದ್ದಾರೆ ಈ ಸರ್ಕಾರ, ಒಂದು ಯಾವುದೋ ಒಂದು ಸಮುದಾಯನ ಓಲೈಸೋಕ್ಕೋಸ್ಕರ ಮಠಮಾನ್ಯಗಳನ್ನ ಮತ್ತು ರೈತ ಜಮೀನುಗಳನ್ನ ಕಬಳಿಕೆ ಮಾಡ್ತಾ ಇರುತ್ತೆ. ಹಾಗಾಗಿ ಇದು ಯಾವತ್ತೂ ನಡೆಯಲ್ಲ. ದೇವರ ಇದಕ್ಕೆ ಯಾರು ಇದ ಇಲ್ಲ. ಇವ್ರು ಖಂಡಿತ ಇವ್ರಿಗೆ ದೇವರೇ ಬುದ್ಧಿ ಕಲಿಸ್ತಾರೆ. ಮತ್ತೆ ಏನಾಗಿದೆ ಇವಾಗ ಅದು ದೇವರ ರಚಕಟ್ಟೆಯ ಜಾಗನ, ಅದು ಗೌರ್ಮೆಂಟ್ ಸರ್ಕಾರಿ ಜಾಗ, ಅದನ್ನ ಕೂಡ ವಕ್ಫ್ ಬೋರ್ಡ್ಗೆ ಸೇರ್ಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಇಲ್ಲಿರೋ.
ಇನ್ನು ಸ್ಥಳಕ್ಕೆ ಆಗಮಿಸಿದ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಆರಕ್ಷಕ ವೃತ್ತ ನಿರೀಕ್ಷಕ ಶಿವರಾಜ್ ಹಾಗೂ ಸಿಬ್ಬಂದಿ ಎರಡೂ ಕಡೆಯವರನ್ನ ಸಮಾಧಾನಪಡಿಸಿ ದಾಖಲೆಗಳನ್ನು ತಂದರೆ ಪರಿಶೀಲನೆ ನಡೆಸಿ ಅರ್ಹರಿಗೆ ನ್ಯಾಯ ಕೊಡಿಸುವುದಾಗಿ ಭರವಸೆ ನೀಡಿದ ನಂತರ ಎರಡೂ ಕಡೆಯವರು ವಾಪಸ್ ತೆರಳಿದ್ದಾರೆ. ಇನ್ನು ಸ್ಥಳದಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯಿಂದ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿದೆ. ವೆಂಕಟಚಲಪತಿ, Amoggh TV, Chintamani. November 14ರಂದು ಮಕ್ಕಳ ದಿನಾಚರಣೆ ಪ್ರಯುಕ್ತ ಚಿಂತಾಮಣಿ ತಾಲೂಕಿನ ವಿನಾಯಕ ನಗರದಲ್ಲಿರುವ the horizon ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಶಾಲೆಯ ಪ್ರಾಂಶುಪಾಲರಾದ ನವೀದ್ ಅಹಮದ್ ಮಾತನಾಡಿ, ನವೆಂಬರ್ 14ರಂದು ಮಕ್ಕಳ ದಿನಾಚರಣೆ ಪ್ರಯುಕ್ತ ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿದ್ದು, ವಿದ್ಯಾರ್ಥಿಗಳಿಗೆ ಓದು ಬರಹದ ಜೊತೆಗೆ ಜ್ಞಾನಶಕ್ತಿ ಬೆಳವಣಿಗೆಗೆ ಸಹ ಬಹಳ ಮುಖ್ಯ. ವಿಜ್ಞಾನ ಪ್ರದರ್ಶನದಲ್ಲಿ ರಾಸಾಯನಿಕ ವಿಜ್ಞಾನ, ಗಣಿತ, ಭೌತವಿಜ್ಞಾನ ಹಾಗೂ ಜೀವ ವಿಜ್ಞಾನಕ್ಕೆ ಸಂಬಂಧಿಸಿದ ಹಲವು ಪ್ರಯೋಗಗಳಿಗೆ ವಿಜ್ಞಾನ ಮೇಳವು ವೇದಿಕೆಯಾಗಿದೆ ಅಂತ ತಿಳಿಸಿದರು.
ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ನೂರ್ ಸಾಬ್, ಕಾರ್ಯದರ್ಶಿ ಆರಿಫ್ ಉಲ್ಲಾ, ಪ್ರಾಂಶುಪಾಲರಾದ ನವೀದ್ ಅಹಮದ್ ಹಾಗೂ ಶಾಲೆಯ ಸಹ ಶಿಕ್ಷಕರು, ವಿದ್ಯಾರ್ಥಿಗಳು ಮತ್ತು ಪೋಷಕರು ಹಾಜರಿದ್ದರು. ವೆಂಕಟಚಲಪತಿ, Amoggh TV, Chintamani. Chintamani ತಾಲೂಕಿನ ನಿಡಗುರ್ಕಿ ಗ್ರಾಮದಲ್ಲಿ ಗುತ್ತಿಗೆದಾರ ವಿನಯ್ ಬಾಬು ಕುಟುಂಬದಿಂದ ಶ್ರೀ ಮುನೇಶ್ವರ ಸಮೇತ ಸಪ್ತಮಾತೃಕಾ ದೇವತೆಗಳ ಅದ್ದೂರಿ ಪ್ರತಿಷ್ಠಾಪನಾ ಕುಂಭಾಭಿಷೇಕ ಮಹೋತ್ಸವ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಜಿಕೆ ಕೃಷ್ಣಾರೆಡ್ಡಿ ಪಾಲ್ಗೊಂಡು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಮಾತನಾಡಿ, ಶ್ರೀ ಮುನೇಶ್ವರ ಸಮೇತ ಸಪ್ತ ಮಾತೃಕಾ ದೇವತೆಗಳ ಪ್ರತಿಷ್ಠಾಪನಾ ಕುಂಭಾಭಿಷೇಕ ಹೋಮ ಹವನ ಮಹೋತ್ಸವವನ್ನು ನಮ್ಮ ಮುಖಂಡರಾದ ವಿನಯ್ ಬಾಬು ಕುಟುಂಬದಿಂದ ಲೋಕ ಕಲ್ಯಾಣಾರ್ಥಕವಾಗಿ ಹಮ್ಮಿಕೊಂಡಿದ್ದು, ಸಮಸ್ತ ವರ್ಗದವರು ಉತ್ತಮ ಆರೋಗ್ಯ, ಸುಖ, ಸಂಪತ್ತು ನೆಮ್ಮದಿಯಿಂದ ಬಾಳಲಿ ಹಾಗೂ ಕಾಲಕಾಲಕ್ಕೆ ಮಳೆ ಬೆಳೆಯಾಗಿ ರೈತಾಪಿ ವರ್ಗದ ಜನತೆ ಉತ್ತಮ ಆರ್ಥಿಕ ಅಭಿವೃದ್ಧಿಯನ್ನು ಪಡೆಯಲಿ ಅಂತ ಪ್ರಾರ್ಥಿಸಿದ್ದೇನೆ ಹಾಗೂ ಗುತ್ತಿಗೆದಾರ ವಿನಯ್ ಬಾಬು ಅವರ ಕುಟುಂಬಕ್ಕೆ ಶುಭವಾಗಲಿ ಅಂತ ಹಾರೈಸಿದರು.
ಹಿಂದೆ ಸಪ್ತ ಮಾತೃಕೆಯರು ಅಂದ್ರೆ ಏಳು ಅಕ್ಕೈಗಾರು ಅಂತಾರೆ ಅಂತ ಒಂದು ದೇವಸ್ಥಾನ ಇಲ್ಲಿ ಇತ್ತು. ಈಗ ಆ ದೇವಸ್ಥಾನದಲ್ಲೇ ಶ್ರೀ ಮುನೇಶ್ವರ ಸ್ವಾಮಿಯನ್ನ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ ನಮ್ಮ ವಿನಯ್ ಮತ್ತು ಅವರ ಕುಟುಂಬದವರು. ಹಾಗಾಗಿ ಬಹುಶಃ ಅಂತ ಒಂದು ಇರ್ತಕ್ಕಂಥ ದೇವಸ್ಥಾನದಲ್ಲಿ ದೇವಸ್ಥಾನ ನಿರ್ಮಾಣ ಮಾಡೋದ್ರಲ್ಲಿ ಆ ಜೀರ್ಣೋದ್ಧಾರ ಮಾಡುವಂಥದ್ದು ಇದೆಯಲ್ಲ, ಬಹಳ ಶ್ರೇಷ್ಠವಾದದ್ದು, ಬಹಳ ಉತ್ತಮವಾದದ್ದು ಅಂತ ಒಂದು ಒಳ್ಳೆ ಕೆಲಸವನ್ನ ಇವತ್ತು ನಮ್ಮ ಮುಖಂಡರಾದಂಥ ವಿನಯ್ ಅವರ ಕುಟುಂಬದವರೆಲ್ಲರೂ ಕೂಡ ಮಾಡಿ ಇವತ್ತು ಜನರ ಸಾರ್ವಜನಿಕವಾಗಿ ಎಲ್ಲ ಸಮರ್ಪಣೆ ಮಾಡಿದ್ದಾರೆ. ಹಾಗಾಗಿ ಎಲ್ರಿಗೂ ಕೂಡ ಆ ಕುಟುಂಬಕ್ಕೆ ಮತ್ತು ಬೇರೆ ಬೇರೆಯವರು ಯಾರ್ಯಾರು ಭಾಗಿಯಾಗಿದ್ದಾರೆ ಅವರೆಲ್ಲರೂ ಕೂಡ ಒಳ್ಳೇದಾಗಲಿ. ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೇನೆ, ಒಳ್ಳೆ ಮಳೆಗಳಾಗಲಿ, ಒಳ್ಳೆ ಬೆಳೆಗಳಾಗಲಿ, ನಮ್ಮ ಕ್ಷೇತ್ರ, ಜಿಲ್ಲೆ, ಕರ್ನಾಟಕ ರಾಜ್ಯದ ಜನ ಎಲ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಶುಭ ಹಾರೈಸ್ತೇನೆ.
ಈ ವೇಳೆಯಲ್ಲಿ ವೀಣಾ ಕೃಷ್ಣೇಗೌಡ, ಶೀನಪ್ಪ, ಹನುಮಂತಪ್ಪ, ರವಿ, ಮಂಜುನಾಥ್, ಶಿವಶಂಕರ್, ಧಾರ್ಮಿಕ ದತ್ತಿ ದೇವಾಲಯಗಳ ಅರ್ಚಕರ ಹಾಗೂ ಆಗಮಿಕರ ಸಂಘದ ತಾಲೂಕು ಅಧ್ಯಕ್ಷರಾದ ಬಿ ಜನಾರ್ದನ್ ಆಚಾರ್ಯ ಹಾಗೂ ಅರ್ಚಕರ ವೃಂದದವರು, ಗ್ರಾಮಸ್ಥರು ಹಾಗೂ ವಿವಿಧ ಗ್ರಾಮಗಳಿಂದ ಆಗಮಿಸಿದ ಭಕ್ತಾದಿಗಳು ಹಾಜರಿದ್ದರು. ವೆಂಕಟಚಲಪತಿ, Amoggh TV, Chintamani. Chikkaballapur ತಾಲೂಕಿನ ಸಮಾಜ ಸೇವಕ ಹಾಗೂ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ಬಿ ರೆಡ್ಡಿ ಮನೆ ಮಠವಿಲ್ಲದೆ ಕ್ಯಾನ್ಸರ್ ಕಾಯಿಲೆಗೆ ತುತ್ತಾಗಿದ್ದ ಮಹಿಳೆಗೆ ನೀಡಿದ ಮಾತಿನಂತೆ ಅವರಿಗೆ ಮನೆ ಕಟ್ಟಿಸಿಕೊಟ್ಟು ಗೃಹ ಪ್ರವೇಶ ಮಾಡಿಸಿ ವೃದ್ಧ ದಂಪತಿಗಳ ಬಾಳಿನಲ್ಲಿ ಮಾನವೀಯತೆ ಮೆರೆದಿದ್ದಾರೆ.
ತಾಲೂಕಿನ ಗುಂತಪ್ಪನಹಳ್ಳಿ ಗ್ರಾಮದಲ್ಲಿ ಕ್ಯಾನ್ಸರ್ನಿಂದ ನರಳುತ್ತಿದ್ದ ಅನಾರೋಗ್ಯ ಪೀಡಿತೆ ನಾರಾಯಣಮ್ಮ ಎಂಬುವವರಿಗೆ ಇರಲು ಮನೆ ಇಲ್ಲದೆ ಗುಡಿಸಲಿನಲ್ಲಿ ವಾಸವಾಗಿದ್ರು. ತನ್ನ ಸ್ವಂತ ಮಕ್ಕಳಿದ್ರು ಅವರದೇ ಕಷ್ಟ ಸುಖಗಳಲ್ಲಿ ತಂದೆ ತಾಯಿಗಳನ್ನ ಮರೆತಿದ್ರು. ಒಮ್ಮೆ ಅವರ ಊರಿಗೆ ಚೀಟಿ ನೀಡಿದ್ದ ವೇಳೆ ಅವರಿಗೆ ಮಾತು ಕೊಟ್ಟಿದ್ದೆ. ವಾಸಿಸಲು ಯೋಗ್ಯವಾದ ಮನೆ, ಶೌಚಾಲಯ ನಿರ್ಮಿಸಿಕೊಟ್ಟು ವೃದ್ಧ ದಂಪತಿ ಮೊಗದಲ್ಲಿ ಸಂತಸ ಮೂಡಿಸಿ ಅವರು ಇನ್ನಷ್ಟು ವರ್ಷಗಳ ಕಾಲ ಸಂತೋಷದಿಂದ ಬದುಕುವಂತೆ ಅನುಕೂಲ ಮಾಡಿಕೊಡಲಾಗಿದೆ ಎಂದು ಹೇಳಿದರು.
ಚೆನ್ನಾಗಿರ್ಲಿ ಅಂತ ಅನ್ಕೊಂಡಿದ್ವಿ. ಅವ್ರಿಗೆ ಏನೇನು ಬೇಕೋ ಮನೆ ಚಿಕ್ಕದಾಗಿದ್ರು ಚೊಕ್ಕದಾಗಿ ಮಾಡ್ಕೊಟ್ಟಿದ್ವಿ. ಒಂದು ಸಂಪ್ ಮಾಡಿದ್ದೀವಿ, ಅದಕ್ಕೊಂದು ಮೋಟ್ರ್ ಇಟ್ಟಿದ್ದೀವಿ, ಮತ್ತು ಲೈಟ್ ಇಟ್ಟಿದ್ದೀವಿ, ಲೈಟ್ಸ್ ಕೊಟ್ಟಿದ್ದೀವಿ, ಒಂದು ಫ್ಯಾನ್ ಕೊಟ್ಟಿದ್ದೀವಿ. ಸಣ್ಣ ಮನೆ ಇದ್ರೂ ಕಿಚನ್ ಒಂದು ಸಪ್ರೇಟಾಗಿ ಮತ್ತು ಟಾಯ್ಲೆಟ್ ಹೊರಗಡೆ ಮಾಡಿದ್ದೀವಿ. ಏನೇನು ಮಾಡಬೇಕು ಎಲ್ಲ ಮಾಡಿಕೊಟ್ಟಿದ್ದೀವಿ. ರೇಷನ್ ಅಂತೂ ಸಿಗ್ತಾ ಇದೆ. ಆ ರೇಷನ್ ಜೊತೆಗೆ ಒಂದಷ್ಟು ಜನ ಅವ್ರ ಜೊತೆ ನಿಂತ್ಕೊತಾರೆ. ನನಗೆ ಗೊತ್ತಿರೋಂಗೆ ಅವ್ರ ಜೀವನ ಇನ್ಮೇಲೆ ಮೊದಲಿಗಿಂತಲೂ ಚೆನ್ನಾಗಿರ್ಬೋದು ಅನ್ನೋದನ್ನ ಅಂದ್ಕೊಂಡಿದ್ದೀನಿ. ಅದನ್ನೇ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಈ ಕಾರ್ಯಗಳು ಯಾಕೆ ಸರ್?
ನೀವು ಯಾವಾಗಲೂ ಕೇಳ್ತಿರ್ತೀರಿ ಈ ಕಾರ್ಯಗಳು ಯಾಕೆ ಅಂತಂದ್ರೆ, ಈ ಸಮಾಜದಿಂದಲೇ ನಾನು ಇವತ್ತೇನಾದರೂ ಆಗಿರೋದು. ನಾವು ಒಂದು ಬಡ ಕುಟುಂಬದಿಂದ, ಮಧ್ಯಮ ವರ್ಗದಿಂದ ಬಂದಂಥವ್ರಿಗೆ ಫೀಸ್ ಕಟ್ಬೇಕಾದ್ರೆ ಕಷ್ಟ, ಒಂದು ಮನೆಯಲ್ಲಿ ಮದುವೆ ಮಾಡ್ಬೇಕಾದ್ರೆ ಕಷ್ಟ, ಇನ್ನೇನೋ ಒಂದು ಹೊಸ ಬಟ್ಟೆ ತೊಗೊಬೇಕಾದ್ರೆ ಕಷ್ಟ. ಈ ಕಷ್ಟಗಳೆಲ್ಲ ನೋಡಿ ನೋಡಿ ಮುಂದೆ ಏನಾದರೂ ಆದಾಗ ಈ ಕಷ್ಟ ಇರೋವಂಥವ್ರ ಜೊತೆ ನಿಂತ್ಕೊಬೇಕು ಅಂತ ಅನಿಸ್ತಾ ಇತ್ತು. ಯಾಕಂದ್ರೆ ಆವತ್ತು ನಮ್ಮ ಜೊತೆ ಬೇರೆ ಬೇರೆಯವ್ರು ನಿಂತಿದ್ರು, ಅವರೆಲ್ಲ ನಿಂತಿದ್ದಕ್ಕೆ ಇವತ್ತು ನಾನು ಇಲ್ಲಿ ನಿಂತಿದ್ದೀನಿ. ನನ್ನ ಕೈಯಲ್ಲಾಗಿದ್ದು ಇವಾಗ ನನ್ನ ಸಮಾಜಕ್ಕೆ ಕೊಡುವಂಥ ಕಾರ್ಯನ ಪ್ರಾಮಾಣಿಕವಾಗಿ ನಿಸ್ವಾರ್ಥವಾಗಿ ಮಾಡ್ತಾರೆ.
ಗೃಹ ಪ್ರವೇಶ ಮಾಡಿಸಿಕೊಂಡು ಮನೆಯೊಳಗೆ ಸೇರಿಕೊಂಡ ನಾರಾಯಣಮ್ಮ ಗಂಡ ಚನ್ನಪ್ಪ ಮಾತನಾಡಿ, ಸಂದೀಪ್ ರೆಡ್ಡಿ ಅಂತ ಪುಣ್ಯಾತ್ಮರು ಇನ್ನಷ್ಟು ಜನ ಹುಟ್ಟಿಕೊಳ್ಳಲಿ. ಅವರು ನಮ್ಮ ಮನೆ ದೀಪ ಬೆಳಗಿದ್ರು. ಗಾಳಿ ಮಳೆ ಬಂದ್ರೆ ನಡುಗಿ ಹೋಗುತ್ತಿದ್ದ ನಮ್ಮ ಬದುಕಿಗೆ ಬೆಳಕು ತೋರಿಸಿದ ಪುಣ್ಯಾತ್ಮನ ಕುಟುಂಬಕ್ಕೆ ದೇವರು ಒಳ್ಳೆಯದು ಮಾಡಲಿ ಎಂದು ಆಶಿಸಿದ್ರು.
ಸರ್, ಮನೆ ಕಟ್ಸ್ಕೊಟ್ಟಿದ್ದಾರೆ, ಏನ್ ಹೇಳಕ್ ಇಷ್ಟಪಡ್ತೀರಾ ಅವ್ರಿಗೆ?
ಅವರು ಸಂದೀಪನಿಗೆ ಮನೆ ಕಟ್ಕೊಟ್ಟವನೆ. ನಮ್ಮ ಬರೋದನ್ನ ನೋಡಿಬಿಟ್ಟು ಅವ್ರು ಸಲಕರಣೆ ಮಾಡಿಕೊಟ್ಟವ್ರೆ. ಅವರು 100,000 ಬದುಕಲಿ, ಮೊಮ್ಮಕ್ಕಳು ಎಲ್ಲರೂ ಬದುಕಲಿ. ನಾವು ಕಡ್ಡಣಿಸ್ತೀವಿ. ಮನೆ ಮಾಡಿಕೊಟ್ಟವನೆ. ಬಡವರು ನಾವು, ಊಟಕ್ಕಿಲ್ಲ, ಯಾವುದಕ್ಕಿಲ್ಲ, ಎಲ್ಲ ಖರ್ಚಾಗೋಯ್ತು. ಮಕ್ಕಳು ಇಬ್ಬರು ಮಕ್ಕಳು ಹೋಗ್ಬಿಟ್ರು, ಹೆಂಡ್ರಕ ಜಾಸ್ತಿ ಆಗೋಯ್ತು ದುಡ್ಡು. ನಮಗೆ ಪರಿಸ್ಥಿತಿ ನೋಡಿಬಿಟ್ಟು ಕೋಟಿಪಣ್ಣು ಬಂದು ನೋಡಿಬಿಟ್ಟು ಕೈಗೆ 500 500 ಕೊಟ್ಬಿಟ್ಟು, ಸುರೇಶಪ್ಪ ಮನೆ ಕಟ್ಕೊಟ್ಬಿಡು, ನಾವೆಲ್ಲನೂ ಸೇರಿ ಯಾರನ್ನು ಏನು ಕೇಳೋಕಂಗಿಲ್ಲ, ಏನು ಒಳ್ಳೆ ಕೆಲಸ ಮಾಡ್ತೀವಿ, ಕೊಟ್ಟು ಕಳಿಸ್ತೀವಿ, ಮನೆಗ ಒಳಕ್ಕ ಕಳಿಸ್ತೀವಿ ಅಂತ ಹೇಳಿದ್ರು.
ಕ್ಯಾನ್ಸರ್.
ಪರವಾಗಿಲ್ಲ, ಮನೆ ಕಟ್ಕೊಟ್ಟವನೆ. ಮೊಮ್ಮಕ್ಕಳು ಎಲ್ಲರೂ ಬಂದವ್ರೆ, ಅವ್ರಿಗೂ ಮೊಮ್ಮಕ್ಕಳು ಎಲ್ಲರೂ ಇರಬೇಕು, ಮಾಡೋಣ ಅಂತ ಓಪನ್ ಮಾಡ್ತಾವನೆ ಸರ್.
ಮೊದಲು ಯಾವ ರೀತಿ ಮನೇಲಿದ್ರಿ?
ಪರವಾಗಿಲ್ಲ ಸರ್, ಒಳ್ಳೇದಾಗ್ತದೆ ಸರ್.
ಮೊದಲು ಯಾವ ರೀತಿ ಮನೇಲಿದ್ರಿ ನೀವು?
ಮೊದಲು ಪರಿಸ್ಥಿತಿ ಇದ್ದಾಗ ಚೆನ್ನಾಗಿ ಕಷ್ಟ ಬಿದ್ದು ಗಂಜಿ ಕುಡ್ಕೊಂಡು ಕೆಲಸ ಮಾಡಿಕೊಂಡು ಹೆಂಡ್ರು ಮಕ್ಕಳನ್ನ ನೋಡಿಕೊಂಡು ಸಾಕಿ ಸಲುವಿ ಎಲ್ಲ ಮನೆಗಳು ಕಟ್ಟಿ ನಾಲ್ಕು ಜನನೂ ಮನೆಗಳಕ್ಕ.
ಚಿಕ್ಕಬಳ್ಳಾಪುರ ತಾಲೂಕಿನ ಸಮಾಜ ಸೇವಕ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ಬಿ ರೆಡ್ಡಿ ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದು ಕುಟುಂಬದ ಸಂತೋಷಕ್ಕೆ ಕಾರಣರಾದರೆ, ಇನ್ನೊಂದೆಡೆ ಇವರ ಕಾರ್ಯವೈಖರಿಗೆ ಗ್ರಾಮಸ್ಥರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. N Satish, Amoggh TV, Chikkaballapur.
Devanahalli ಪಟ್ಟಣದ ಹಳೆ ಬಸ್ ನಿಲ್ದಾಣದಲ್ಲಿ ಜೈ ಭುವನೇಶ್ವರಿ ಕನ್ನಡ ಯುವಕ ಸಂಘ, ಆಟೋ ಮತ್ತು ಕಾರು ಮಾಲೀಕರ ಹಾಗೂ ಚಾಲಕರ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಆಚರಿಸಲಾಯಿತು. ದಲಿತ ಸಂಘರ್ಷ ಸಮಿತಿ ಭೀಮಶಕ್ತಿ ರಾಜ್ಯ ಸಹ ಕಾರ್ಯದರ್ಶಿ ದಾಸರಬೀದಿ ಮುರಳಿ ಮಾತನಾಡಿ, ಆಟೋ ಮತ್ತು ಕಾರು ಮಾಲೀಕರು, ಚಾಲಕರು ಒಗ್ಗಟ್ಟಾಗಿ ಕನ್ನಡಾಂಬೆಯ ಸೇವೆ ಮಾಡುತ್ತಿರುವುದು ಶ್ಲಾಘನೀಯ. ಜೈ ಭುವನೇಶ್ವರಿ ಸಂಘದ ಪದಾಧಿಕಾರಿಗಳು ಅನೇಕ ಸಮಾಜಮುಖಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಎಲ್ಲರೂ ಕೈಜೋಡಿಸಬೇಕು. ಹಾಗೂ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ ಮತ್ತು ಸ್ಮರಣೆ ದಿನ ನಿರ್ಗತಿಕರಿಗೆ, ಬಡವರಿಗೆ ನಮ್ಮ ಕೈಲಾದ ಕೊಡುಗೆ ಹಾಗೂ ಸೇವೆಯನ್ನ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾಡುತ್ತೇವೆ. ಇದೇ ರೀತಿ ಎಲ್ಲರೂ ಸಮಾಜಕ್ಕಾಗಿ ಕೊಡುಗೆ ನೀಡುವ ಕೆಲಸಕ್ಕೆ ಕೈಜೋಡಿಸಬೇಕು ಅಂತ ಮನವಿ ಮಾಡಿದರು.
ನಾವು ಹಳೆ ಬಸ್ ಸ್ಟ್ಯಾಂಡಲ್ಲಿ ಆಟೋ ಮತ್ತು ಆಟೋ ಚಾಲಕರು, ಮಾಲೀಕರು ಹಾಗೂ ಟೆಂಪೋ ಮಾಲೀಕರು ಹಾಗೂ ಚಾಲಕರು ಹಾಗೂ ಕಾರು ಮಾಲೀಕರು ಹಾಗೂ ಚಾಲಕರು ಸಂಘದ ವತಿಯಿಂದ ಜೈ ಭುವನೇಶ್ವರಿ ಕನ್ನಡ ಸಂಘಟನೆ ಸಂಘದ ವತಿಯಿಂದ ಇವತ್ತೇನು ಬೋರ್ಡ್ ಇನಾಗ್ರೇಷನ್ ಅನ್ನ ಇದ್ರು. ಈ ನಮಗೆ ಕರೆದಿರೋದಕ್ಕೆ ಈ ಆಟೋ ಚಾಲಕರು ಹಾಗೂ ಕಾರು ಚಾಲಕರು ಹಾಗೂ ಮಾಲೀಕರು ಎಲ್ರಿಗೂ ಒಂದು ಧನ್ಯವಾದಗಳನ್ನ ಹೇಳ್ತಾ, ಏನಿವತ್ತು ಕರ್ನಾಟಕದಲ್ಲಿ ಕನ್ನಡ ನಾವು ಆಚರಣೆ ಮಾಡ್ತಾ ಇದ್ದೀವಿ, ಕನ್ನಡ ರಾಜ್ಯೋತ್ಸವನ ಮಾಡ್ತಾ ಇದ್ದೀವಿ ಅಂದರೆ ಅದು ನಮ್ಗೆಲ್ರಿಗೂ ತುಂಬ ಹೆಮ್ಮೆಯಾದಂಥ ವಿಷಯ. ಇವತ್ತು ಇದೇ ರೀತಿ ಇನ್ನು ಮುಂಬರುವ ದಿನಗಳಲ್ಲಿ ಇಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಆ ಒಂದು ನಾವು ಸಂಘಟನೆಯ ವತಿಯಿಂದ ನಾವು ಈ ಜನ್ಮದಿನ ಹಾಗೂ ಮತ್ತು ಅವರ ಸ್ಮರಣೆಯನ್ನು ಮಾಡ್ಕೊತ ನಾವು ಇಲ್ಲಿ ಬಡವರಿಗೆ ಮತ್ತು ಅನಾಥರಿಗೆ ಇಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲ ಸಹ.
ಸಂಘದ ಕಾರ್ಯಕರ್ತ ಅನಿಲ್ ಮಾತನಾಡಿ, ಜೈ ಭುವನೇಶ್ವರಿ ಸಂಘಟನೆ ವತಿಯಿಂದ 16ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ನಡೆಸುತ್ತಿದ್ದು, ಈ ಸಂದರ್ಭದಲ್ಲಿ ಅಣ್ಣಮಾದೇವಿ, ದೊಡ್ಡಮ್ಮದೇವಿ ಮತ್ತು ಮುನೇಶ್ವರ ಸ್ವಾಮಿ ಅವರನ್ನ ಪ್ರತಿಷ್ಠಾಪಿಸಿ ಪೂಜೆ ಮಾಡಲಾಗ್ತದೆ. ಸಂಜೆ ವಾಹನಗಳ ಅದ್ದೂರಿ ಪೂಜೆ, ರಸಮಂಜರಿ ಕಾರ್ಯಕ್ರಮ ಇರ್ತದೆ. ಎಲ್ಲ ಕನ್ನಡದ ಮನಸ್ಸುಗಳು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಅಂತ ತಿಳಿಸಿದರು.
ಸಂಘ ಮತ್ತು ವಾಹನ ಮಾಲೀಕರು ಮತ್ತು ಚಾಲಕರ ಸಂಘದ ವತಿಯಿಂದ 16ನೇ ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಅಣ್ಣಮ್ಮ ದೇವಿ, ದೊಡ್ಡಮ್ಮ ದೇವಿ, ಮುನೇಶ್ವರ ಸ್ವಾಮಿಯವರನ್ನು ತಗೊಂಬಂದು ಈ ಒಂದು ವೇದಿಕೆಯಲ್ಲಿ ಪೂಜಾ ಕಾರ್ಯಕ್ರಮ ಇಟ್ಟುಕೊಂಡು ನಂತರ ಸಂಜೆ 4 ಗಂಟೆಗೆ ಸರಿಯಾಗಿ ವಾಹನ ಪೂಜಾ ಕಾರ್ಯಕ್ರಮಗಳು ಮತ್ತು ಸಂಜೆ 7 ಗಂಟೆಗೆ ರಸಮಂಜರಿ ಕಾರ್ಯಕ್ರಮ ಇರುತ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ಎಲ್ಲ ಕನ್ನಡಿಗರಿಗೂ auto stand, tempo stand, car stand ಈ 3 ಸ್ಟ್ಯಾಂಡು ಒಟ್ಟಾಗಿ ಚಾಲಕರು ಮತ್ತು ಮಾಲೀಕರು 16ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ದೇವನಹಳ್ಳಿ ಹಳೆ ಬಸ್ ನಿಲ್ದಾಣ.
ಈ ಸಂದರ್ಭದಲ್ಲಿ ಆರ್ಟಿಒ ಇಲಾಖೆಯ ನಾಗರಾಜ್, ಚಂದ್ರಶೇಖರ್, ರವಿಚಂದ್ರ ಹಾಗೂ ಸಿಬ್ಬಂದಿ ವರ್ಗ, ಜೈ ಭುವನೇಶ್ವರಿ ಆಟೋ ಮತ್ತು ಕಾರು ಹಾಗೂ ಟೆಂಪೋ ಮಾಲೀಕರ ಹಾಗೂ ಚಾಲಕರ ಸಂಘದ ಪದಾಧಿಕಾರಿಗಳು ಭಾಗಿಯಾಗಿದ್ದರು. ಅಕ್ಷಯ್ ವಿ, Amoggh TV, Devanahalli. Gudibande ಸಾರ್ವಜನಿಕ ಆಸ್ಪತ್ರೆಯ ಸಭಾಂಗಣದಲ್ಲಿ ಭಾರತೀಯ ವೈದ್ಯಕೀಯ ಸಂಘ ಚಿಕ್ಕಬಳ್ಳಾಪುರ ಶಾಖೆ ಹಾಗೂ ತಾಲೂಕು ಆಸ್ಪತ್ರೆ ಗುಡಿಬಂಡೆ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಮಧುಮೇಹ ದಿನವನ್ನು ಆಚರಿಸಲಾಯಿತು.
ಗಿಡಗಳಿಗೆ ನೀರೆರೆಯುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ಇಂದಿನ ಜೀವನ ಶೈಲಿ, ಶ್ರಮರಹಿತ ಕೆಲಸ ಹಾಗೂ ಆಹಾರ ಇವು ಸಕ್ಕರೆ ಕಾಯಿಲೆಗೆ ಮೂಲ ಕಾರಣ. ಸರಳವಾಗಿ ಕಾಣುವ ಸಕ್ಕರೆ ಕಾಯಿಲೆ ನಿಧಾನವಾಗಿ ಮಾನವನ ಪ್ರತಿ ಅಂಗಾಂಗಗಳನ್ನು ಹಾನಿಗೊಳಿಸಿ ಸಾವಿನೆಡೆ ಒಯ್ಯುವ ರೋಗವಾಗಿದೆ. ನಾವು ನಮ್ಮ ಬದುಕಿನ ವಿಧಾನವನ್ನು ಬದಲಾಯಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಇದರ ಪ್ರಮಾಣ ಎಷ್ಟಿದೆ ಅಂತ ಹೇಳಿದ್ರೆ 40% of the population are already diabetics. ಅಂದ್ರೆ ಈಗ 100 ಜನ ನಾವು ಇಲ್ಲಿ ಕುತ್ಕೊಂಡಿದೀವಿ ಅಂದ್ರೆ ಗೊತ್ತಿದೆಯೋ ಗೊತ್ತಿಲ್ವೋ 40 ಜನಕ್ಕಂತೂ ಡಯಾಬಿಟಿಸ್ ಇದೆ. ಟೆಸ್ಟ್ ಮಾಡಿಲ್ಲ, ಅದಕ್ಕೆ ಗೊತ್ತಾಗಿಲ್ಲ. ಸೊ ಟೆಸ್ಟ್ ಮಾಡಿದ್ರೆ ಈಗ ಗೊತ್ತಾಗುತ್ತೆ. ಈಗಲೇ ಬೇಕಾದ್ರೆ ಚೆಕ್ ಮಾಡಿದ್ರೆ 40 ಜನಕ್ಕೆ ಡಯಾಬಿಟಿಸ್ ಇರ್ತದೆ. ಹೆಸರುಗಳು ಬರ್ಕೋಬಹುದು, ನರಸಿಂಹಮೂರ್ತಿ, ಉಮೇಶ್, ನಾನು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಷ್ಟೇ. ಸೊ ಅಷ್ಟರ ಮಟ್ಟಿಗೆ ಇದು ಅಸಾಂಕ್ರಾಮಿಕ ರೋಗಗಳು ಇವಾಗ ಜಾಸ್ತಿ ಆಗ್ತದೆ. ಅದಕ್ಕಾಗಿನೇ ನ್ಯಾಷನಲ್ ಪ್ರೋಗ್ರಾಮ್ ಅನ್ನ ತರಬೇಕಾಗಿ ಬಂದಿದೆ. 5 ವರ್ಷಗಳ ಹಿಂದೆ ಭಾರತ ಸರ್ಕಾರ ಇದರ ಡ್ಯಾಮೇಜ್ ಅನ್ನ ಅರ್ಥಕೊಂಡು ಡ್ಯಾಮೇಜ್ ಕಂಟ್ರೋಲ್ ಮಾಡ್ಲಿಕ್ಕಾಗಿ ಒಂದು national programme for non communicable ಡಿಸೀಸಸ್ಗೆ ತಗೊಂಡ್ಬಂದಿದ್ದಾರೆ. So ನಿಮ್ಗೆಲ್ಲ ಗೊತ್ತಿದೆ, ಕೇವಲ ಮೂರೇ ಮೂರು ಅಂಶಗಳು ಇರ್ತಕ್ಕಂಥದ್ದು ಡಯಾಬಿಟಿಸ್ಗೆ ಕಾರಣ ಆಗಿರ್ತಕ್ಕಂಥದ್ದು. ಒಂದು ನಮ್ಮ ಜೀವನ ಶೈಲಿ, ಇನ್ನೊಂದು ನಾವು ತಿಂತಕ್ಕಂಥ ಆಹಾರ, ಇನ್ನೊಂದು ನಾವು ಮಾಡ್ತಕ್ಕಂಥ ಚಿಂತನೆಗಳು. ಮೂರಿಂದಲೇ ಡಯಾಬಿಟಿಸ್ ಬರುತ್ತೆ. ಏನು ನಾವು ಜೀವನ ಶೈಲಿ ನಮ್ದು ಏನಾಗಿದೆ ಅಂತ ಹೇಳಿದ್ರೆ, వాడేలు చేయాల, ಸರ್ಕಾರ సంబంధిస్తుందిలే పని ఎందుకు చేయాల, ఊరికే అటెండెన్స్ వేస్తే సార్ సంబళం వస్తుంది కదా అని నేను. ಇನ್ನು ಕೂಲಿಯವ್ರು ಬರ್ತಾರೆ. ಮುಂಚೆ ಬೆಳಗ್ಗೆ ನಾನು ಚಿಕ್ಕವನಿದ್ದಾಗ ಕೂಲಿಯವ್ರು ಬರ್ತಾ ಇದ್ರು.
ಬೆಳಗ್ಗೆ 9 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಸಾಯಂಕಾಲ 6:30ವರೆಗೂ ಕತ್ಲಾಗೋ ತನಕನೂ ಕೆಲಸ ಮಾಡ್ತಾನೆ ಇದ್ದ. ಮಧ್ಯಾಹ್ನ ಒಂದು ಮುದ್ದೆ ಊಟ ಕೊಟ್ಬಿಟ್ರೆ ಸಾಕು ಅವ್ರಿಗೆ, ಕತ್ಲಾಗೋ ತನಕನೂ. ಇವಾಗ ಕೂಲಿಗೆ ಕರೆದ್ರೆ ಬರಲ್ಲ, ಕಾಸು ಇಸ್ಕೊತಾರೆ, ಏಟ್ ಹಾಕ್ತಾರೆ. ಆಮೇಲೆ ಏನಾದರೂ ಕೂಲಿಗೆ ಬಂದರೂ ಸಹಿತ ಬೆಳಗ್ಗೆ 8 ಗಂಟೆಗೆ ಬರ್ತಾರೆ, 9 ಗಂಟೆಗೆ ಟಿಫಿನ್ ಕೊಟ್ಬಿಡ್ಬೇಕು, ಪ್ಯಾಕೆಟ್ಸ್ ಅದು. ಇವಾಗ ಮುದ್ದೆ ಯಾರು ಮಾಡ್ತಾ ಇಲ್ಲ ಮನೆಗಳಲ್ಲಿ, ಯಾರು ಊಟ ತಗೊಂಡು ಹೋಗ್ತಾ ಇಲ್ಲ, ಬುತ್ತಿ ಕಟ್ಕೊಂಡು ಹೋಗ್ತಾ ಇಲ್ಲ, ಎಲ್ಲ ಹೋಟ್ಲಿಗೆ ಆರ್ಡರ್ ಮಾಡ್ಬಿಟ್ಟಿರ್ತಾರೆ. 15 ಜನ ಕೂಲೋಳು ಸರ್, ಪ್ಯಾಕೆಟ್ ಲಂಪಿಚೆ ಅಂತ ಪ್ಯಾಕೆಟ್ ಬರುತ್ತೆ, ಆ ಪ್ಯಾಕೆಟ್ ಅಲ್ಲಿರೋ ಅನ್ನ ತಿಂತಾರೆ. ಮತ್ತೊಂದು 12 ಗಂಟೆ ತನಕ ಕುತ್ಕೋತಾರೆ, ಒಂದು ಬೀಡಿ ಸಿಗರೇಟ್ ಸೇರ್ತಾರೆ, 2 ಗಂಟೆಗೆ ರೈಟ್. ಸೊ ಹಿಂಗಾದ್ರೆ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ಇನ್ಪುಟ್.
ಈ ಕಾರ್ಯಕ್ರಮದಲ್ಲಿ ನೇತ್ರ ತಜ್ಞೆ ಡಾಕ್ಟರ್ ಅನುಷಾ, ಕಿವಿ ಮೂಗು ಗಂಟಲು ತಜ್ಞ ಡಾಕ್ಟರ್ ಉಮೇಶ್, ಆರೋಗ್ಯ ರಕ್ಷಾ ಸಮಿತಿ ಸದಸ್ಯರಾದ ಕೆಟಿ ನಂಜುಂಡಪ್ಪ, ರೆಹಮತುಲ್ಲಾ, ಬುಲೆಟ್ ಶ್ರೀನಿವಾಸ್, ಹಿರಿಯ ಆರೋಗ್ಯ ನಿರೀಕ್ಷಕರಾದ ನರಸಿಂಹಯ್ಯ, ಚಿಂತಕ ಗುಣ ನಾಗೇಂದ್ರ ಮತ್ತಿತರರು ಭಾಗವಹಿಸಿದ್ರು. ವಿರಾಜ್ ಶೇಖರ್, Amoggh TV, Gudibande.
ಬಗರ್ ಹುಕುಂ ಸಾಗುವಳಿ ಚೀಟಿ ಹಾಗೂ ಭೂ ಮಂಜೂರಾತಿ ಸೇರಿದಂತೆ ಕಂದಾಯ ಇಲಾಖೆಯ ಹಲವು ಕೆಲಸ ನಿರ್ವಹಣೆಯಲ್ಲಿ ಅಸಡ್ಡೆ ತೋರಿದ ಕೋಲಾರದ ಮಾಲೂರು ತಹಶೀಲ್ದಾರ್ ರಮೇಶ್ಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ತರಾಟೆ ತೆಗೆದುಕೊಂಡಿದ್ದಾರೆ.
ಬಗರ್ ಹುಕುಂ ಸಾಗುವಳಿ ಚೀಟಿ ಹಾಗೂ ಭೂ ಮಂಜೂರಾತಿ ಸೇರಿದಂತೆ ಕಂದಾಯ ಇಲಾಖೆಯ ಹಲವು ಕೆಲಸ ನಿರ್ವಹಣೆಯಲ್ಲಿ ಅಸಡ್ಡೆ ತೋರಿದ್ದಕ್ಕೆ ಗರಂ ಆಗಿದ್ದ ಸಚಿವರು ತಹಶೀಲ್ದಾರ್ ರಮೇಶ್ಗೆ ಹಿಗ್ಗಾಮುಗ್ಗಾ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಕಳೆದ ಬಾರಿ ನೀಡಿದ ಉತ್ತರವನ್ನೇ ನೀಡಿದ್ದಕ್ಕೆ ಸಚಿವರು ಕೆಂಡಕಾರಿದ್ರು. ಇದಾದ ನಂತರವೂ ಸಮಯಕ್ಕೆ ಸರಿಯಾಗಿ ವಿಡಿಯೋ ಕಾನ್ಫರೆನ್ಸ್ ಮೀಟಿಂಗ್ಗೆ ಹಾಜರಾಗದೆ ಕರ್ತವ್ಯ ಲೋಪ ತೋರಿದ್ದಕ್ಕೆ ನೋಟಿಸ್ ಜಾರಿಗೊಳಿಸಿ ಶಿಸ್ತು ಕ್ರಮ ಕೈಗೊಳ್ಳುವಂತೆ ಸಚಿವ ಕೃಷ್ಣ ಬೈರೇಗೌಡ ಸೂಚನೆ ನೀಡಿದ್ದಾರೆ.
ಎಲ್ರಿ ಹೋಗಿದ್ರಿ?
ಸರ್, ಅಟೆಂಡ್ ಆಯ್ತು, ವಾಸ ಆಗಿಲ್ಲ ಸರ್.
ಏನ್ ವಾಯ್ಸ್ ಆಗಿಲ್ಲ?
ಮತ್ತೆ ಇವತ್ತು ಬೇರೆ ಮೊಬೈಲ್ ಹಾಕಿ ಮಾಡಿದ್ದೀವಿ
ಬೇರೆಯವ್ರಿಗೆ ವಾಯ್ಸ್ ಇದೆ, ನಿಮ್ಗೆ ವಾಯ್ಸ್ ರೇ. ಕೇಳೋದ್ ಕೇಳ್ರಿ. ಕೋಲಾರ್ಗೆ ಬಂದಾಗ ಏನ್ ಹೇಳಿ ಬಂದಿದ್ದು ನಿಮ್ಗೆ? ಏನ್ ನೀವು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ಸರ್. ಮಾಡ್ಬೇಕು, ಮೀಟಿಂಗ್ ಮಾಡ್ಬೇಕು
ಯಾರಲ್ಲಿ ಮಾಡ್ತಾ ಇದ್ದೀರಾ ನೀವು? Who is the head of your department? ನಾನು ಲಾಸ್ಟ್ ಟೈಮ್ ತಮ್ಗೆ ಹೇಳಿದ್ದೇನೆ, ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ನಿಮ್ಮ ಹತ್ರ ಮಾತಾಡಿದ್ದೇನೆ, ಕೋಲಾರ್ಗೆ ಬಂದು ಕೋಲಾರಲ್ಲಿ ಕೂತ್ಕೊಂಡು ನಿಮ್ಮ ಹತ್ರ ಮಾತಾಡಿದ್ದೇನೆ. ಏನ್ ಪ್ರೋಗ್ರೆಸ್ ಮಾಡಿದ್ದೀರಿ? ಒಂದ್ ಮೀಟಿಂಗ್ ನೋಟಿಸ್ ಕೊಟ್ರೆ ಮೀಟಿಂಗ್ ಅಟೆಂಡ್ ಮಾಡ್ಲಿಕ್ಕೆ ಆಗೋದಿಲ್ಲ ನಿಮ್ಗೆ. ಯಾರ ಹತ್ರ ಅಧಿಕ ಪ್ರಸಂಗ ಈ ತರ ಮಾಡ್ತಾ ಇರೋದು ನೀವು? ಏನ್ ಒಳ್ಳೆ ಮಾತಿಗೆ ಏನು ಒಂದು ಕಿಂಚಿತ್ತೂ ಮರ್ಯಾದೆ ಇಲ್ವಲ್ಲ ನಿಮ್ಮ ಹತ್ರ? ಮೂರನೇ ಬಾರಿ ಇದು ನಿಮ್ಮ ಹತ್ರ ಮಾತಾಡ್ತಾ ಇರೋದು ನಾನು. ಏನ್ ಪ್ರೋಗ್ರೆಸ್ ಮಾಡಿದ್ದೀರಿ?
ಸರ್. 51 ಫೀಲ್ಡ್ ವೆರಿಫಿಕೇಶನ್ ಆಗಿದೆ ಸರ್.
ರೇ, ಇದು 1.5 ತಿಂಗಳಲ್ಲಿ 3 ಬಾರಿ ಮಾತಾಡಿದ್ದೇನೆ.
ಕೋಲಾರ ಜಿಲ್ಲೆಯ ಬಯಪಲ್ಲಿ ಗ್ರಾಮದಲ್ಲಿ ಕೋವಿಡ್ನಲ್ಲಿ ಗಂಡನ ಕಳೆದುಕೊಂಡು ಒಂಟಿಯಾಗಿ ಜೀವನ ನಡೆಸುತ್ತಿದ್ದ ಮಹಿಳೆ ಹಿಂದೆ ಬಿದ್ದಿದ್ದ ರೋಮಿಯೋ, ನೀನೇ ಬೇಕು, ನಿನ್ನ ಬಿಟ್ರೆ ನಾನು ಯಾರನ್ನೂ ಮದುವೆ ಆಗಲ್ಲ ಅಂತ ಪೀಡಿಸಿದ್ದ. ಈಗ 2 ವರ್ಷ ಆದ್ಮೇಲೆ ನೀನ್ಯಾರೋ ನನ್ಗೆ ಗೊತ್ತಿಲ್ಲ ಅಂತ ಕೈ ಎತ್ತಿದ್ದಾನಂತೆ. ನೊಂದ ಮಹಿಳೆ ಇದೀಗ ನ್ಯಾಯಕ್ಕಾಗಿ ಹೋರಾಡ್ತಿದ್ದಾಳೆ.
ಹೀಗೆ ಆಸ್ಪತ್ರೆ ಹಾಸಿಗೆ ಮೇಲೆ ಮಲಗಿರೋ ಆಕೆಯ ಹೆಸರು ಗಾಯತ್ರಿ. 6 ವರ್ಷದ ಹಿಂದೆ ಮದುವೆಯಾಗಿ ಗಂಡನೊಂದಿಗೆ ಸುಖವಾಗಿ ಬೆಂಗಳೂರಿನಲ್ಲಿ ಜೀವನ ನಡೆಸುತ್ತಿದ್ರು. ಆದರೆ ಕೋವಿಡ್ ವೇಳೆ ಗಂಡ ಮೃತಪಟ್ಟಿದ್ದಾನೆ. ಗಾಯತ್ರಿಗೆ 4 ವರ್ಷದ ಮಗುವಿದ್ದು ಬೆಂಗಳೂರಿನ ಬಿಟ್ಟು ಇದೀಗ ಸ್ವಗ್ರಾಮದಲ್ಲಿ ಪೋಷಕರೊಂದಿಗೆ ವಾಸವಿದ್ದಾರೆ. ಆದರೆ ಇಷ್ಟೇ ಆಗಿದ್ರೆ ಪೋಷಕರೊಂದಿಗೆ ಗಾಯತ್ರಿ ಸುಖವಾಗಿ ಜೀವನ ನಡೆಸ್ತಾ ಇದ್ಲೇನೋ. ಆದರೆ ಪಕ್ಕದ ದಾಸರ್ಲಪಲ್ಲಿ ಗ್ರಾಮದ ಶಿವು ಎಂಬ ರೋಮಿಯೋ, ನೀನಿಲ್ದೆ ನಾನು ಜೀವನ ಮಾಡಲ್ಲ, ಮಗು ಹಾಗೂ ನಿನ್ನನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತ ನಂಬಿಸಿದ್ದಾನೆ. ಹೊಸ ಬಾಳು ಕೊಡ್ತೇನೆ ಎಂದು ನಂಬಿಸಿ ಕಳೆದ 2 ವರ್ಷದಿಂದ ಇಬ್ಬರು ಪರಸ್ಪರ ಪ್ರೀತಿ ಮಾಡ್ತಿದ್ದು, ಇದೀಗ ಮದುವೆ ಮಾಡಿಕೊ ಎಂದು ಗಾಯತ್ರಿ ಪೀಡಿಸಿದಾಗ ಅಸಲಿ ಲವ್ ಕಹಾನಿ ತೆರೆದುಕೊಂಡಿದೆ. ಗಾಯತ್ರಿ ಮನೆಗೆ ಶಿವು ಬಂದಿದ್ದಾಗ ಇಬ್ಬರು ಒಟ್ಟಿಗೆ ಇದ್ದಿದ್ದನ್ನ ಪೋಷಕರು ನೋಡಿದ್ದಾರೆ. ಆಗ ಆಕೆನ ಮದುವೆಯಾಗೋದಾಗಿ ಮಾತು ಕೊಟ್ಟಿದ್ದಂತೆ. 2 ವಾರದಿಂದ ಗಾಯತ್ರಿ ಮದುವೆಯಾಗುವಂತ ಒತ್ತಾಯಿಸಿದ್ದಾರೆ. ಆದರೆ ಮದುವೆ ವಿಚಾರ ಹೇಳ್ತಿದ್ದಂತೆ ಶಿವು ಭಿನ್ನ ದಾರಿ ಹಿಡಿದಿದ್ದು ಮದುವೆ ಈಗ ಬೇಡ ಅಂತಿದ್ದಾನಂತೆ. ಪ್ರಿಯಕರ ಶಿವು ಮನೆ ಬಳಿ ಹೋದಾಗ ನನ್ನ ಮೇಲೆ ಹಲ್ಲೆ ಮಾಡಲಾಗಿದೆ ಅಂತ ಸರ್ಕಾರಿ ಆಸ್ಪತ್ರೆಗೆ ಗಾಯತ್ರಿ ದಾಖಲಾಗಿದ್ದು ನನಗೆ ನ್ಯಾಯ ಕೊಡಿಸುವಂತೆ ಮನವಿ ಮಾಡಿದ್ದಾಳೆ.
ಈ ಥರ ನಂದು ಬೆಂಗಳೂರಲ್ಲಿದ್ದೆ ನಾನು. ಅಲ್ಲಿ ನಾನು ನನ್ನ ಗಂಡ ಹೆಸರು ಅಂಜನಾದ್ರಿ ಅಂದ್ಬಿಟ್ಟು. 3 ವರ್ಷ ಆಯ್ತು ನನ್ನ ಗಂಡ ಸತ್ತೋಗಿ. ಒಂದು ಮಗು ಇದೆ, 1 ತಿಂಗಳ ಮಗು. ಅಲ್ಲಿಂದ ಬಂದು ಗೋನ್ಪಲ್ಲಿ ಸೈಡ್ ಬಂದುಬಿಟ್ವಿ. ಕೋವಿಡ್ ಟೈಮಲ್ಲಿ ನನ್ನ ಗಂಡ ತೀರ್ಕೊಂಡ. ತೀರ್ಕೊಂಡ ತಕ್ಷಣ ಈ ಕಡೆ ಬಂದುಬಿಟ್ವಿ ಗೋನ್ಪಲ್ಲಿ ಸೈಡು. ಒಂದೊಂದು ತಿಂಗಳು ಒಂದು ವರ್ಷ ಮಗು ಆದಮೇಲೆ ನಮ್ಮ ಅಪ್ಪ ಅಮ್ಮ ಸಾಕಿದ್ರು. ಮತ್ತು ಮನೇಲಿ ಸ್ವಲ್ಪ ಕಷ್ಟ ಆಯಿತು. ನಾನು ಚಿಕ್ಕ ಕೆಲಸ ಹುಡ್ಕೊಂಡೆ, ಟೀಚರಾಗಿ ಹುಡ್ಕೊಂಡು ಗೋನ್ಪಲ್ಲಿ ಸಿಕ್ಸ್ ಹೈಸ್ಕೂಲಲ್ಲಿ ಹೋಗ್ತಾಯಿದ್ದೆ. ಒಂದು ವರ್ಷ ಹೋಗ್ತಾಯಿದ್ದೆ. ಆವಾಗ ಈ ಥರ ಆದರ್ಸ್ಪಲ್ಲಿ ಶಿವ ಅಂದ್ಬಿಟ್ಟು ಬರ್ತಾಯಿದ್ದೆ ಸ್ಕೂಲ್ ಹತ್ರಗೆ. ಒಂದು ಮಗುನ ಕರ್ಕೊಂಡು ಸೇರ್ಸೋಕ್ಕೆ ಬರ್ತಾಯಿದ್ದೆ. ನನ್ನ ಹಿಂದೆನೇ ಬಿದ್ದ. ಮೇಡಮ್, ನನ್ನ ಹಿಂದೆನೇ ಬಂದ ಅವನು. ಬಂದ ತಕ್ಷಣ, ಮೇಡಮ್ ನೀವಂದರೆ ನಂಗೆ ತುಂಬ ಇಷ್ಟ, ಮೇಡಮ್ ನೀವಂದರೆ ನಂಗೆ ತುಂಬ ಇಷ್ಟ, ಈ ಥರ ಈ ಥರ ಹೇಳ್ದ. ಮದುವೆ ಮಾಡ್ಕೊತೀನಿ ಮೇಡಮ್ ಅಂತ ಹೇಳ್ದ. ಆವಾಗ ಇಲ್ಲಪ್ಪ, ನನ್ನ ಮದುವೆ ಆಗಿದೆ, ಒಂದು ಮಗು ಇದೆ, ಆಗಲ್ಲ ಇದೆಲ್ಲ ಅಂದ್ಬಿಟ್ಟು ಅಂದೆ. ನನಗೊಂದು ಮಗು ಇದೆ, ಆಗಲ್ಲ ಇದೆಲ್ಲ ಅಂದ್ಬಿಟ್ಟು ಅಂದೆ. ಇಲ್ಲ, ನನಗೆಲ್ಲ ಗೊತ್ತು ಮೇಡಮ್, ನಾನು ಮಾಡ್ಕೊತೀನಿ, ನಾನು ಒಪ್ಕೊತೀನಿ, ನೀವಂದರೆ ನನಗೆ ಇಷ್ಟ, ನೀವಿಲ್ಲ ಅಂದರೆ ನನಗೆ ಇರೋಕ್ಕಾಗಲ್ಲ, ನಾನು ಸತ್ತೋಗ್ತೀನಿ, ಇದೆಲ್ಲ ಬೆದರಿಸಿದ. ಸರಿ ಅಂದ್ಬಿಟ್ಟು ನಾನು ಅಲ್ಲಿಂದ ಇನ್ನೊಂದು ಸ್ಕೂಲ್ ಹೋಗಿದೆ. ಇವನಿಂದ ಟಾರ್ಚರಿಂದಾನೆ ಅಲ್ಲಿಗೂ ಬಂದ. ಎಲ್ಲ ಸ್ಕೂಲ್ಗೂ ಹೇಳ್ಬಿಟ್ಟ, ನಾನು ಹೇಳ್ತೀನಿ ಇವಳೇ ನಂಗೆ ಮಾಡ್ಕೊಳೋದು ಮದುವೆ, ಮೇಡಮ್ನೇ ಮಾಡ್ಕೊಳೋ ಅಂದ್ಬಿಟ್ಟು. ದುಡ್ಡೆಲ್ಲ 1-2-3 ಲಕ್ಷ ಎಲ್ಲ ಹೋಯ್ತು, ಎಲ್ಲ ದುಡ್ಡು ಒಡವೆ ಎಲ್ಲ ಕೊಟ್ಟೆ. ಮದುವೆ ಮಾಡ್ಕೊತೀನಿ ಅಂದ್ಬಿಟ್ಟು ಬಂದು ಮದುವೆ ಮಾಡ್ಕೊತೀನಿ ಅಂದ್ಬಿಟ್ಟು ಈ ಥರ ಬಂದಿದ್ದಾನೆ, ಈ ಥರ ಮೋಸ ಮಾಡಿದ್ದಾರೆ ಸರ್. ಮನೆ ಹತ್ರ ಹೋಗಿದ್ದೆ ನಿನ್ನೆ. ಹೋಗಿದ ತಕ್ಷಣ ಅವರಪ್ಪ ಅಮ್ಮ ಇದ್ದರು. ಕೇಳ್ದೆ ಅವರಪ್ಪ, ನಾ ಹಿಂಗೆಲ್ಲ ಮಾತಾಡ್ತೀನಿ ಅಂದರೆ, ಹೋಗಿ ನೀನು ಬೇರೆ ಕ್ಯಾಸ್ಟ್ ನೀವು, ST ನೀವು, ಆಗಲ್ಲ. ಎಳ್ದ್ಬಿಟ್ಟು ಆಚೆ ಹಾಕ್ಬಿಟ್ರು, ಹೊಡೆದ್ರು ಅವ್ರ ತಂಗಿ, ಅವ್ರ ಅಮ್ಮ ಅವರು ಎಲ್ಲ. ನನಗೆ ಅನ್ಯಾಯ ಆಗ್ಬೇಕು ಸರ್, ಅವನ ಹತ್ರ ನನ್ಗೆ ಮದುವೆ ಆಗಬೇಕು ಸರ್, ಅಷ್ಟೇ ಸರ್ ನಮ್ಗೆ ಬೇಕಾಗಿರೋದು. ಕಾನೂನು ತಗೋ ದುಡ್ಡು ಗಿಡ್ಡು ಎಲ್ಲ ಅನ್ಯಾಯ ಆಗಿದೆ, ನನ್ಗೆ ಮೋಸ ಆಗಿದೆ, ಮದುವೆ ಆಗ್ಬೇಕು ಸರ್ ಅಷ್ಟೇ.
ಮದುವೆಯಾಗೋದಾಗಿ ನಂಬಿಸಿ ಒಡವೆ ಮತ್ತು ಹಣವನ್ನ ಪಡೆದುಕೊಂಡಿದ್ದ ಶಿವು ಇದೀಗ ಹಣವನ್ನು ಹಿಂತಿರುಗಿಸಿಲ್ಲ, ಮದುವೆಯ ಪ್ರಸ್ತಾಪವೂ ಬೇಡ ಅಂತಿದ್ದಾನೆ. ಹೀಗೆಂದು ಗಾಯತ್ರಿ ಆರೋಪ ಮಾಡಿದ್ದು, ಹಣಕಾಸು ವಿಚಾರಕ್ಕೆ ಇಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಎದ್ದಿದೆ. ನೀವು ಇದನ್ನ ಬಗೆಹರಿಸಲು ಪ್ರಯತ್ನ ಮಾಡಿದ್ದೇವೆ. ನನ್ನ ಮಗ ಕಳೆದ 18 ದಿನದಿಂದ ಕಾಣೆಯಾಗಿದ್ದಾನೆ, ಎಲ್ಲಿದ್ದಾನೋ ನನಗೂ ಗೊತ್ತಿಲ್ಲ ಅಂತ ಶಿವು ತಂದೆ ದೂರವಾಣಿ ಮೂಲಕ ಪ್ರತಿಕ್ರಿಯೆ ನೀಡಿದ್ದು, ಪ್ರಕರಣ ಪೊಲೀಸ್ ಠಾಣೆ ಮೆಟ್ಟಿಲೇರಿದೆ. ಒಟ್ನಲ್ಲಿ ಗಂಡ ಸತ್ತು ಒಂಟಿಯಾಗಿ ಜೀವನ ನಡೆಸುತ್ತಿದ್ದವಳ ಬಾಳಲ್ಲಿ ಬೆಳಕಾಗ್ತೀನಿ ಅಂತ ಆಸೆ ತೋರಿಸಿದ ಶಿವು ಇದೀಗ ಕೈಕೊಟ್ಟು ಕಾಣೆಯಾಗಿದ್ದು, ನನಗೆ ನ್ಯಾಯ ಕೊಡಿಸಿ ಅಂತ ಗಾಯತ್ರಿ ಮನವಿ ಮಾಡಿದ್ದಾರೆ. ಹರ್ಷವರ್ಧನ್, Amoggh TV, Kolar. Kolar ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಸುದ್ದಿಗೋಷ್ಠಿ ನಡೆಸಿದ್ದಾರೆ. ಕೋಲಾರ ಜಿಲ್ಲೆಯಲ್ಲಿ 600ರಿಂದ 700 ಎಕರೆ ಜಮೀನು ವಕ್ಫ್ ಬೋರ್ಡ್ಗೆ ವರ್ಗಾವಣೆ ಆಗಿದೆ. ಚುನಾವಣೆಗೆ ನಿಲ್ಲಬೇಕು ಎನ್ನುವ ಉದ್ದೇಶದಿಂದ ಈ ಹಿಂದೆ ಜಮೀರ್ ಪಾಷಾ ಎನ್ನುವ ಮಾಜಿ ಜಿಲ್ಲಾಧಿಕಾರಿ ಹಲವೆಡೆ ವಕ್ಫ್ ಬೋರ್ಡ್ ಆಸ್ತಿಯನ್ನು ವರ್ಗಾಯಿಸಿದ್ರು. ಕೋಲಾರ ಜಿಲ್ಲೆಗೆ ಜಿಲ್ಲಾಧಿಕಾರಿ ಅಕ್ರಮ್ ಪಾಷಾ ಅವರನ್ನ ನೇಮಿಸಿದ್ದು ಎಂಎಲ್ಸಿ ನಸೀರ್ ಅಹಮದ್. ಯಾವುದೇ ಬೇರೆ ಜಾತಿಗೆ 1 ಎಕರೆ ಜಮೀನು ಮಂಜೂರಾಗಿಲ್ಲ. ಸಚಿವ ಜಮೀರ್ ಅಹಮದ್ ಪಾಕಿಸ್ತಾನಕ್ಕೆ ಹೋಗುವ ಉದ್ದೇಶ ಹೊಂದಿದ್ದಾರೆ. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಸೂಚನೆಯಂತೆ ಹೀಗೆಲ್ಲ ಆಗ್ತಾ ಇದೆ. ಶರಿಯಾ ಕಾನೂನು ಭಾರತದಲ್ಲಿ ನಡೆಯೋದಿಲ್ಲ. ಭಾರತದ ಸಂವಿಧಾನವನ್ನ ಎಲ್ಲರೂ ಪಾಲಿಸಬೇಕು. ಕೋಲಾರ ಶಾಂತಿಯಿಂದ ಇರಬೇಕಾದ್ರೆ ಎಲ್ಲರೂ ಜಾಗರೂಕರಾಗಿ. ವಕ್ಫ್ ಬೋರ್ಡ್ ಆಸ್ತಿ ವರ್ಗಾವಣೆ ವಿಚಾರವಾಗಿ ಹಿಂದೂಗಳು ಒಗ್ಗಟ್ಟಾಗಬೇಕು. ಕೋಲಾರದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡ್ತೇವೆ ಎನ್ನುವ ಎಚ್ಚರಿಕೆಯನ್ನ ನೀಡಿದರು. ಹರ್ಷವರ್ಧನ್, Amoggh TV, Kolar.
ಪಾಣಿಯಲ್ಲಿ ಇಲ್ಲಿದೆ ಗ್ರಾಮ ನುಕ್ನಳ್ಳಿ. ಪಾಣಿಯಲ್ಲಿ ಹೆಸರಿರ್ತಕ್ಕಂಥವ್ರು ರಾಮಯ್ಯ ಪೆದ್ದಣ್ಣ, ಅದನ್ನ ಕಬರ್ಸ್ಥಾನ ಅಂತ ಮಾಡಿದ್ದಾರೆ. ಇನ್ನೊಂದು ನಾಯಕನಹಳ್ಳಿ ಮುನಿಶಾಮಪ್ಪ ಅಂತ ಹೇಳ್ಬಿಟ್ಟು ಹೇಳಿ ಪಾಣಿಯಲ್ಲಿ ಹೆಸರಿದೆ, ಮಸೀದ್ ಅಂತ ಹೇಳ್ಬಿಟ್ಟು ಹೇಳಿ ಅದರಲ್ಲಿ ಸೇರಿಸಿದ್ದಾರೆ, ಅದ್ರಲ್ಲಿ ವಕ್ಫ್ ಬೋರ್ಡ್ ಅಂತ ಹೇಳ್ಬಿಟ್ಟು ಹೇಳಿ. ಹಂಗೆ ನೋಡಕ್ ಹೋಗ್ತಾ ಇದ್ರೆ ಆಲಿಂ ಸಾಬಿ ಅಂತ ಹೇಳ್ಬಿಟ್ಟು ಹೇಳಿ ಪಾಣಿಯಲ್ಲಿ ಹೆಸರಿದೆ, ಅಲ್ಲೋದ್ರೆ ಜಾಮಿಯಾ ಮಸೀದಿ ಅಂತ ಹೇಳ್ಬಿಟ್ಟು ಸೇರಿಸಿದ್ದಾರೆ. ಅದಾದ್ಮೇಲೆ ಆರೇರಲ್ಲಿ KR Manjunath ಅಂತ ಹೇಳ್ಬಿಟ್ಟು ಹೇಳಿ ಪಾಣಿಯಲ್ಲಿ ಹೆಸರಿದೆ, ವಕ್ಫ್ ಬೋರ್ಡ್ ಅಂತ ಹೇಳ್ಬಿಟ್ಟು ಹೇಳಿ ಸೇರಿಸಿದ್ದಾರೆ. ಈ ತರ ನೋಡ್ತಾ ಇದ್ರೆ ಸುಮಾರು 600ರಿಂದ 700 ಎಕರೆ ಕೋಲಾರ ಜಿಲ್ಲೆಯಲ್ಲಿ ವಕ್ಫ್ ಬೋರ್ಡ್ಗೆ ಸೇರಿಸಿರ್ತಕ್ಕಂತ ಈ ಅಕ್ರಮ್ ಪಾಷ ಅವರು ನನ್ನನ್ನು ನಾಳೆ ನಾಳಿದ್ದು ಈ ತಿಂಗಳ ಈ ವಾರನೋ ಟ್ರಾನ್ಸ್ಫರ್ ಮಾಡ್ಬಿಡ್ತಾರೆ. ಅದಕ್ಕೋಸ್ಕರ ಕೇಂದ್ರದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ನಾಯಕತ್ವದಲ್ಲಿ ಏನ್ ಚಳಿಗಾಲದ ಅಧಿವೇಶನ ಇದೆ, ಅಲ್ಲಿ ವಕ್ಫ್ ಏನು ಬೋರ್ಡ್ ಇದೆ ಅದಕ್ಕೆ ತಿದ್ದುಪಡಿ ತರ್ತಾರೆ.
ಮಾನ್ವಿ ವಿಧಾನಸಭಾ ಕ್ಷೇತ್ರದ ಮಾಜಿ ಸಂಸದ ಬಿವಿ ನಾಯಕರ 58ನೇ ಹುಟ್ಟುಹಬ್ಬವನ್ನು ಅಂಧರು, ವೃದ್ಧಾಶ್ರಮ ಹಾಗೂ ಆಸ್ಪತ್ರೆ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುವ ಮೂಲಕ ಸರಳವಾಗಿ ಆಚರಿಸಲಾಯಿತು.
ಸರಳ ಸಜ್ಜನಿಕೆಯ ವ್ಯಕ್ತಿ ಹಾಗೂ ಅಭಿಮಾನಿಗಳ ಹೃದಯಕ್ಕೆ ಮಿಡಿಯುವ ವ್ಯಕ್ತಿ ಎಂದು ಗುರುತಿಸಿಕೊಂಡಿರುವ ಮಾನ್ವಿ ವಿಧಾನಸಭಾ ಕ್ಷೇತ್ರದ ಮಾಜಿ ಸಂಸದ ಬಿವಿ ನಾಯಕರ 58ನೇ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಿಕೊಂಡಿದ್ದಾರೆ. ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಒಗ್ಗೂಡಿ ಅಂಧರು, ವೃದ್ಧಾಶ್ರಮ ಹಾಗೂ ಆಸ್ಪತ್ರೆ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಿ ನಾಯಕರಿಗೆ ಆಯುಷ್ಯ ಮತ್ತು ಆರೋಗ್ಯ ದೇವರು ಕೊಡಲಿ ಎಂದು ಆಶಿಸಿದರು.
ಇವರೇ ಬ್ರದರ್, ಸ್ವಲ್ಪ ಸ್ವಲ್ಪ ಅಣ್ಣ, ಇನ್ನೊಂದು ಸ್ವಲ್ಪ ಹಿಂದ, ಸ್ವಲ್ಪ ಹಿಂದ ಅಣ್ಣ, ಎಲ್ಲರೂ ಬರ್ತೀವಿ ಹಿಂದ ಅವ್ರು. ಹಾಂ, ಏ ಬಾಯ್ ಬರ್ತಾಣ, ಎಲ್ಲರ ಕೈ ಇಲ್ಲ ನೋಡ್ರಿ.
ಶಿಡ್ಲಘಟ್ಟ ನಗರದ ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ಬಸ್ ಹತ್ತುವ ವೇಳೆ ಮಹಿಳೆಯೊಬ್ಬರ ಬ್ಯಾಗ್ನಲ್ಲಿದ್ದ ಸುಮಾರು 166 ಗ್ರಾಂ ಚಿನ್ನದ ಒಡವೆಗಳನ್ನು ಖದೀಮರು ಲಪಟಾಯಿಸಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಅಂಜನಿ ಬಡಾವಣೆಯ ನಿವಾಸಿ ತೇಜಸ್ವಿನಿ ಎಂಬುವರು ಶಿಡ್ಲಘಟ್ಟದಿಂದ ವಿಜಯಪುರಕ್ಕೆ ಬಸ್ನಲ್ಲಿ ತೆರಳುವುದಕ್ಕೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ಬಂದಿದ್ದು, ತಮ್ಮ ಬ್ಯಾಗ್ನಲ್ಲಿ ಚಿನ್ನದ ಒಡವೆಗಳ ಬಾಕ್ಸ್ ಇಟ್ಟುಕೊಂಡಿದ್ರು. ಅದನ್ನೇ ನೋಡಿಕೊಂಡು ಹೊಂಚು ಹಾಕಿಕೊಂಡಿರುವ ಖದೀಮರು ಬಸ್ ಹತ್ತುವಾಗ ಹಿಂಬದಿಯಿಂದ ಬ್ಯಾಗ್ ಜಿಪ್ ತೆಗೆದು ಒಡವೆಗಳಿದ್ದ ಬಾಕ್ಸ್ ಅನ್ನ ಕಳ್ಳತನ ಮಾಡಿಕೊಂಡು ಪರಾರಿಯಾಗಿದ್ದಾರೆ. ಇನ್ನು ಈ ಸಂಬಂಧ ಒಡವೆಗಳನ್ನು ಕಳೆದುಕೊಂಡಿರುವ ತೇಜಸ್ವಿನಿ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದು, ದೂರಿನನ್ವಯ ಪೊಲೀಸರು ಎಫ್ಐಆರ್ ದಾಖಲಿಸಿ ತನಿಖೆಯನ್ನ ಕೈಗೊಂಡಿದ್ದಾರೆ. ಕೋಟಹಳ್ಳಿ ಅನಿಲ್ ಕುಮಾರ್, ಅಮೋಘ್ ಟಿವಿ, ಶಿಡ್ಲಘಟ್ಟ.
ಹಿಂಗೆ ಹೋದ್ರು ಅಂದರೆ ಪೆಟ್ರೋಲ್ ಬಂಕ್ ತೆಗ್ಸ್ಬಾರ್ದು. ఈతకు వచ్చిన ఇది కరెక్ట్గా జూమ్ చేసుకో, మొత్తం క్లియర్గా ఇంకొంచెం దగ్గర పట్టుకో చెప్తాను. ಹಿಂಗೆ ಹೋದ್ರು ಅಂದರೆ ಪೆಟ್ರೋಲ್ ಬಂಕ್ ತೆಗ್ಸ್ಬಾರ್ದು. ఈతకు వచ్చిన ఇది కరెక్ట్గా జూమ్ చేసుకో, మొత్తం క్లియర్గా ఇంకొంచెం దగ్గర పట్టుకో చెప్తాను.
ಇದಿಷ್ಟು ಇವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾರೆ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.